ಕೃಷ್ಣರಾಜಪೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ, ಕ್ರೀಡಾ, ರೆಡ್ ಕ್ರಾಸ್ ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಚಟುವಟಿಕೆಗಳ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಯುವ ಜನರು ಹಾಗೂ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣದ ಜ್ಞಾನದ ಬೆಳಕಿನ ಸಂಸ್ಕಾರದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಸುಹೊಕ್ಕಾಗುವುದರಿಂದ ರಾಕ್ಷಸಿ ಗುಣಗಳು ದೂರಾಗಿ ಮಾನವತೆಯ ಸಂಸ್ಕಾರ ಮೂಡಿ ಪರಿಪೂರ್ಣವಾದ ವ್ಯಕ್ತಿಗಳನ್ನಾಗಿ ರೂಪಿಸುತ್ತವೆ. ನಾವು ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನೆರವಾಗುವುದರಿಂದ ವಿದ್ಯಾರ್ಥಿಗಳು ಪಠ್ಯ ಚಟುವಟಿಕೆಗಳಿಗೆ ನೀಡುವಷ್ಟೇ ಆದ್ಯತೆಯನ್ನು ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ನೀಡಬೇಕು ಎಂದು ಕಿವಿಮಾತು ಹೇಳಿದ ಕೃಷ್ಣಮೂರ್ತಿ, ವಿದ್ಯಾರ್ಥಿ ಜೀವನವು ಚಿನ್ನದ ಜೀವನವಾದ್ದರಿಂದ ವಿದ್ಯಾರ್ಥಿಗಳು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿ ಗುರಿಸಾಧನೆ ಮಾಡಬೇಕು. ಪದವಿ ಶಿಕ್ಷಣವು ವಿದ್ಯಾರ್ಥಿ ಜೀವನದ ನಿರ್ಣಾಯಕ ಘಟ್ಟವಾದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಸಾಧನೆ ಮಾಡಬೇಕು ಎಂದು ಕರೆ ನೀಡಿದರು.
ಪ್ರಾಧ್ಯಾಪಕನಾಗಿ ಮತ್ತು ಆ ಕಾರಣಕ್ಕಾಗಿ ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಹ್ವಾನಿತನಾಗಿರುವ ನಾನು ಮೊದಲಿಗೆ ನನ್ನ ಹೃದಯಾಂತರಾಳದ ನಮನವನ್ನು ಈ ನೆಲದ ಎರಡು ಮಹಾನ್ ಚೇತನಗಳಿಗೆ ಅರ್ಪಿಸಬೇಕಾಗಿದೆ. ಆ ಕೃತಜ್ಞತೆಯನ್ನು ಸಲ್ಲಿಸದೆ ಹೋದರೆ ನನ್ನ ನಾಲಿಗೆ ಹೊರಳಲ್ಲ ಅಂತ ನನ್ನ ಅಂತರಂಗ ಹೇಳ್ತಾ ಇದೆ. ಆ ಎರಡು ಚೇತನಗಳನ್ನು ಬಹುಶಃ ನೀವು ಈ ನೆಲದ ಮಕ್ಕಳಾಗಿ ಕೇಳಿರ್ತೀರಿ. ಒಬ್ಬರು ಮೈಸೂರು ಮಲ್ಲಿಗೆಯ ಕವಿ ಅಂತಲೇ ಹೆಸರಾದಂತಹ, ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕ ತನ್ನನ್ನು ರಾಷ್ಟ್ರ ಅಲ್ಲ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದ ಹಿರಿಯ ಕವಿಗಳಾದಂತಹ ಶ್ರೀ ಕೆ ಎಸ್ ನರಸಿಂಹಸ್ವಾಮಿಯವರು. ಆ ಮಹಾನ್ ಚೇತನಕ್ಕೆ ನನ್ನ ಅಂತರಂಗದ ನಮನಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ಅಂಥದ್ದೇ ಮಹಾಚೇತನ ಪ್ರೊಫೆಸರ್ ಸುಜನಾರವರು, ಪಕ್ಕದ ಹೊಸಹೊಳಲಿನ ಊರಿನವರು, ಕನ್ನಡದ ಮಹಾಕವಿಯಾಗಿ ಯುಗಸಂಧ್ಯಾ ಅನ್ನುವ ಅತ್ಯಂತ ಸರ್ವಶ್ರೇಷ್ಠ ಮಹಾಕಾವ್ಯವನ್ನು ಬರೆದು ಅದರ ಜೊತೆಗೆ ಕವಿಯಾಗಿ, ಅನುವಾದಕರಾಗಿ, ವಿಮರ್ಶಕರಾಗಿ, ವಿದ್ವಾಂಸರಾಗಿ ವಿದ್ವಾಂಸರಾಗಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳ ಹಿತವನ್ನ ಸರ್ವಕಾಲ ಬಯಸುವ ಶ್ರೇಷ್ಠ ಪ್ರಾಧ್ಯಾಪಕರಾಗಿ ತಮ್ಮನ್ನ ದಾಖಲಿಸಿಕೊಂಡಂತಹ ಸುಜನ ಅವರನ್ನು ನಾನು ಅಂತರಂಗ ಸಾಕ್ಷಿಯಾಗಿ ನೆನೆಯುತ್ತಾ ನಾನು ಅವರಿಗೆ ನಮನವನ್ನು ಸಲ್ಲಿಸ್ತೀನಿ. ಮತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಬಯಸ್ತೀನಿ, ಅದೇನು ಅಂತಂದ್ರೆ ನಾನು ಪ್ರೊಫೆಸರ್ ಸುಜನ ಅವರ ಶಿಷ್ಯ ಅನ್ನುವಂಥ ಮಾತನ್ನು. ಮಹಾರಾಜ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕು ಮತ್ತು ಎಂಬತ್ನಾಲ್ಕು ಎಂಬತ್ತೈದು ಈ ಎರಡು ವರ್ಷಗಳ ಕಾಲ ಅವರು ನನಗೆ ಕನ್ನಡ ಸಾಹಿತ್ಯವನ್ನ ಬೋಧನೆ ಮಾಡಿದವರು ಮತ್ತು ನನ್ನನ್ನ ತುಂಬ ಬದುಕೆಂಬ ಪರೀಕ್ಷೆಯನ್ನ ನಾವು ಎದುರಿಸಬೇಕಾದ್ರೆ ನಮ್ಮೊಳಗಡೆ ಯಾವ ತಿಳುವಳಿಕೆ ಬೇಕು ಅಂದ್ರೆ ಇತಿಹಾಸ, ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಗಣಿತಶಾಸ್ತ್ರ, ನಿರ್ಮಾಣಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಸಾಹಿತ್ಯ ಇವುಗಳ ಓದಿನ ಮೂಲಕ ಪಡೆದ ಜ್ಞಾನ ಪ್ರಯೋಜನಕ್ಕೆ ಬರಲ್ಲ ಅಂತ ಯಾರೂ ಹೇಳಕ್ಕಾಗಲ್ಲ. ಪ್ರಯೋಜನಕ್ಕೆ ಬರ್ತದೆ, ಆದ್ರೆ ಸಾಲೋದಿಲ್ಲ, ಅದು ಸಾಲೋದಿಲ್ಲ. ಅದರ ಆಚೆ ಇನ್ಯಾವುದೋ ಒಂದು ತಿಳುವಳಿಕೆ ನಮಗೆ ಬೇಕಿದೆ. ನನಗೆ ಈ ಮಾತನ್ನ ಹೇಳುವಾಗ ನನಗೆ ಮಹಾಭಾರತದ ಅಭಿಮನ್ಯುವಿನ ಪಾತ್ರ ನೆನಪಾಗ್ತದೆ. ನಿಮಗೆಲ್ಲ ಅಭಿಮನ್ಯು ಗೊತ್ತಿದೆ. ಆತ ಅರ್ಜುನ ಮತ್ತು ಸುಭದ್ರೆಯರ ಮಗ. ಪಾಂಡವರು ಕುರುಕ್ಷೇತ್ರ ಯುದ್ಧ ಮಾಡಿ ಕೊನೆ ಗೆದ್ದು ಬಿಡ್ತಾರೆ. ಗೆದ್ದಾದ್ಮೇಲೆ ಪಾಂಡವರು ಎಷ್ಟು ವರ್ಷ ರಾಜ್ಯಭಾರ ಮಾಡಿದ್ರು, ಅವರ ಆಳ್ವಿಕೆಯ ಪ್ರಗತಿಗಳೇನು ಅಂದ್ರೆ ನಮ್ಗೆ ಏನೇನೂ ಸಿಗಲ್ಲ, ನಮ್ಗೇನೇನು ಸಿಗಲ್ಲ. ಯಾಕೆಂದ್ರೆ ರಾಜ್ಯಭಾರ ವಹಿಸ್ಕೊಂಡ ಕೆಲವೇ ವರ್ಷಗಳಲ್ಲಿ ಅವ್ರಿಗೆ ಈ ರಾಜ್ಯವೂ ಬೇಡ, ಈ ಕೋಶವೂ ಬೇಡ, ಈ ಬದುಕೇ ಬೇಡ, ಬನ್ನಿ ನಾವೆಲ್ಲ ಸ್ವರ್ಗಾರೋಹಣ ಮಾಡೋಣ ಅಂತ ಹೇಳಿ ಎಲ್ಲರೂ ಸ್ವರ್ಗಾರೋಹಣ ಮಾಡಕ್ಕೆ ಅಂತ ಹೊರಟೋಗ್ಬಿಡ್ತಾರೆ. ಅಂದ್ರೆ ಗೆದ್ದ ಪಾಂಡವರು ಹೆಚ್ಚು ಕಾಲ ರಾಜ್ಯವನ್ನ ಆಳ್ಲೇ ಇಲ್ಲ. ಆ ಕಾರಣಕ್ಕೇನೆ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನುವಂತ ನಮ್ಮಲ್ಲೊಂದು ಗಾದೆ ಮಾತಿದೆ. ನಾನು ನಿಮ್ಗೆ ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಒಂದು ವೇಳೆ ಅಭಿಮನ್ಯು ಏನಾದ್ರೂ ಬದುಕಿದ್ದು ಪಾಂಡವರ ನಂತರ ಅವನು ರಾಜನಾಗಿದ್ರೆ ಈ ದೇಶದ ರಾಜ ತಾನೇ ಅವನು, ಆ ರಾಜ್ಯ ಹೆಂಗಿರ್ಬೋದಾಗಿತ್ತು? ಪಾಂಡವರ ನಂತರ ಅಭಿಮನ್ಯುವಿನಿಂದ ಆಳ್ವಿಕೆಗೊಂಡ ಈ ದೇಶ ಒಂದು ಚರಿತ್ರೆ ನಿರ್ಮಾಣ ಮಾಡಿದಿದ್ರೆ ಇವತ್ತು ನಾವು ಹೆಂಗಿರ್ಬೋದಾಗಿತ್ತು? ಆದ್ರೆ ಅಭಿಮನ್ಯು ಉಳಿಲಿಲ್ಲ. ಅಭಿಮನ್ಯು ಅತ್ಯಂತ ಭೀಕರವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣ ಪರ್ವದ ಸಂದರ್ಭದಲ್ಲಿ ಸತ್ತೋಗ್ತಾನಾಗ್ಲಿ, ಪಂಪ ಭಾರತದಲ್ಲಾಗ್ಲಿ ಅಭಿಮನ್ಯುವಿನ ಪರಾಕ್ರಮದ ಚಿತ್ರಣ ಹೆಂಗ ಬರುತ್ತೆ ಅಂದ್ರೆ ಎಂಥ ವೀರ, ಆ ಪದ್ಯಗಳು ನನಗೆ ಹೇಳಕ್ ಹೋಗೋದಿಲ್ಲ, ಅಂತ ವೀರ. ಆದ್ರೆ ಆತ ಸಾಯ್ತಾನೆ ಅವನು. ಯಾಕೆ ಅಂತಂದ್ರೆ ಚಕ್ರವ್ಯೂಹವನ್ನ ಪ್ರವೇಶ ಮಾಡೋದು ಗೊತ್ತಿದ್ದೇ ಹೊರತು ಅದರ ಒಳಗಡೆ ಸೃಷ್ಟಿಯಾಗುವ ನಾವು ಊಹಿಸಲಾಗದ ಸಮಸ್ಯೆಗಳೆಲ್ಲವನ್ನ ಎದುರಿಸಿ ಗೆದ್ದು ಬರುವ ಸಾಮರ್ಥ್ಯ ಅವನ ಒಳಗಡೆ ಇರಲಿಲ್ಲ. ನೋಡಿ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಗಮನಿಸಬೇಕಾದ ಮಾತೇನು ಅಂತಂದ್ರೆ, ನೀವು ಏನು ಪಠ್ಯದ ಒಳಗಡೆ ಓದ್ತಾ ಇದ್ದೀರೋ, ಸಿಲೆಬಸ್ ಅಂತ ಓದ್ತಾ ಇದ್ದೀರೋ, ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ಓದ್ತಾ ಇದ್ದೀರೋ, ಆ ಜ್ಞಾನವನ್ನ ಯಾರೂ ಅಲ್ಲಗಳೆಯಲ್ಲ. ಅದು ಬೇಕಾದ ಜ್ಞಾನ. ಯಾವ ಜ್ಞಾನ ಅದು ಅಂದ್ರೆ ಜೀವನ ಚಕ್ರವ್ಯೂಹವನ್ನ ಪ್ರವೇಶ ಮಾಡುವುದಕ್ಕೆ ಬೇಕಾದ ಜ್ಞಾನ ಅದು. ಅದು ಬೇಕೇ ಬೇಕು. ಆದರೆ ಜೀವನ ಪ್ರವೇಶ ಮಾಡಿದ್ಮೇಲೆ ಮುಗಿದೋಯ್ತು ಅಂತ ಅಲ್ಲ, ಒಳಗೋದ್ಮೇಲೆ ಶುರುವಾಗೋದು, ಒಳಗೋದ್ಮೇಲೆ ಶುರುವಾಗೋದು. ಅಲ್ಲಿಯ ಸಮಸ್ಯೆಗಳನ್ನ ನಿಭಾಯಿಸಿ ಹೊರಗಡೆ ಬರ್ಬೇಕಾದ್ರೆ ಇನ್ನೊಂದು ಜ್ಞಾನ ಬೇಕಲ್ಲ, ರಿಟರ್ನಿಂಗ್, ವಾಪಸ್ ಬರುವಂತ ಜ್ಞಾನ. ಆ ಜ್ಞಾನ ಎಲ್ಲಿ ಸಿಗುತ್ತೆ ಅಂದ್ರೆ
ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಕಾಲೇಜಿನ ಪ್ರಾಂಶುಪಾಲೆ ಎಚ್ ಎಂ ಹೇಮಲತಾ ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿನಯವಂತಿಕೆ ಹಾಗೂ ಸಂಸ್ಕಾರ ಗುಣಗಳು ಭೂಷಣವಾಗಬೇಕು. ಈ ದಿಕ್ಕಿನಲ್ಲಿ ಶಿಕ್ಷಣದ ಸಂಸ್ಕಾರದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಕ್ರೀಡಾ ಚಟುವಟಿಕೆಯ ಮೂಲಕ ಸಮಗ್ರವಾದ ವ್ಯಕ್ತಿತ್ವವನ್ನು ರೂಪಿಸುವ ಕೆಲಸ ಮಾಡುತ್ತಿರುವ ಅಧ್ಯಾಪಕರು ವಿದ್ಯಾರ್ಥಿಗಳ ಬೆಳವಣಿಗೆಯನ್ನು ಸಂಭ್ರಮಿಸುತ್ತಿದ್ದಾರೆ.
ಕಾಲೇಜಿನಲ್ಲಿ ನಡೆಯುವ ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಗಳ ಮುನ್ನಡೆಗೆ ಸಹಕಾರಿಯಾಗಿವೆ. ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ದುಡಿಯುತ್ತಿರುವ ಪ್ರಾಧ್ಯಾಪಕರು ಹಾಗೂ ಸಿಬ್ಬಂದಿಗಳು ಗುಣಮಟ್ಟದ ಶಿಕ್ಷಣದ ಅನುಷ್ಠಾನಕ್ಕಾಗಿ ದುಡಿಯುತ್ತಿದ್ದಾರೆ. ವಿದ್ಯಾರ್ಥಿಗಳು ಉತ್ತಮವಾದ ಫಲಿತಾಂಶವನ್ನು ತಂದುಕೊಡುವ ಮೂಲಕ ಕಾಲೇಜಿನ ಕೀರ್ತಿಯನ್ನು ಎತ್ತಿ ಹಿಡಿಯಲು ಮುಂದಾಗಬೇಕು ಎಂದು ಹೇಮಲತಾ ಕರೆ ನೀಡಿದರು. ಪ್ರಾಧ್ಯಾಪಕರಾದ ರುದ್ರ, ಜಯಕೀರ್ತಿ, ಕುಮಾರಸ್ವಾಮಿ, ಗಿರೀಶ, ಭಾಗ್ಯಜ್ಯೋತಿ, ಎಂ. ಸುರೇಶ, ಮೋಹನಕುಮಾರ್, ಕಿರಣಕುಮಾರ್, ಪುಷ್ಪಲತಾ, ಪತ್ರಾವೋಕಿತ ವ್ಯವಸ್ಥಾಪಕರಾದ ಬಿ ಎ ಮಂಜುನಾಥ್, ಭುವನೇಶ್ವರಿ ಸೇರಿದಂತೆ ವಿದ್ಯಾರ್ಥಿಗಳ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಂಜಿಸಿದವು.
ನಾನು ಬನವೀರ, ಈ ರಾಜ್ಯದ ಸಿಂಹ, ಈ ರಾಜ್ಯಾಡಳಿತದ ಈ ರಾಜ್ಯಾಡಳಿತ ಈ ರಾಜ್ಯಾಡಳಿತವನ್ನು ನಡೆಸುವ ರಾಜ. ನಿನ್ನ ಮಾತನ್ನು ನಾನೇಕೆ ಕೇಳಬೇಕು? ಹ, ಈಗ ನೋಡಿಕೋ ನಿನ್ನ ರಾಜನ ಮಗನನ್ನು ಹೇಗೆ ಕೊಲ್ಲುವೆ ಎಂದು. ಚಿಕ್ಕ ವಯಸ್ಸಿನಿಂದ ಇದೇ ಕೈಗಳಿಂದ ಎತ್ತಿ ಆಡಿಸಿರುವೆನು. ಆದರೆ ನೀನು ಇವತ್ತು ನನ್ನ ಪ್ರಭುವಿನ ಮಗುವನ್ನು ಸಾಯಿಸಲು ಮುಂದಾಗಿರುವೆ. ಬೇಡ ಬನವೀರ, ನಿನ್ನನ್ನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಅವನನ್ನು ಸಾಯಿಸಬೇಡ. ಸೆರಗನೊಡ್ಡಿ ಮಂಡಿಯೂರಿ ಬೇಡುತ್ತೇನೆ ಬನವೀರ, ದಯವಿಟ್ಟು ಉದಯಸಿಂಹನನ್ನು ಕೊಲ್ಲದಿರು ಬನವೀರ, ಕೊಲ್ಲದಿರು. ಪೆನ್ನು. ಹಸಿದ ಹುಲಿಯೊಡನೆ ಗರ್ಜಿಸಿ ಏನು ಫಲ? ಹ, ಆಗುವುದಿಲ್ಲ. ನಾನು ಈ ರಾಜ್ಯವನ್ನು ಮುಂದುವರಿಸುವ ರಾಜ. ಉದಯಸಿಂಹನನ್ನು ಕೊಂದಿದ್ದೇನೆ, ಉಳಿಸಿಕೋ ನೀನು. ಹ.
ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.